ನಮಸ್ಕಾರ ಸ್ನೇಹಿತರೆ, ನಮ್ಮನ್ನೆಲ್ಲ ಅಗಲಿರ್ತಕ್ಕಂಥ ಭಾರತವೇ ಕಂಡಿರ್ತಕ್ಕಂಥ ಶ್ರೇಷ್ಠ ಕಾದಂಬರಿಕಾರರಾಗಿರ್ತಕ್ಕಂಥ ಶ್ರೀ ಎಸ್ ಎಲ್ ಭೈರಪ್ಪನವರ ಕೃತಿಗಳಿಗೆ ಸಂಬಂಧಪಟ್ಟಂತೆ ಇವತ್ತು ನಾವು ಈ ವಿಡಿಯೋದಲ್ಲಿ ನೋಡೋಣ. ಭೈರಪ್ಪನವರು ಹೈಸ್ಕೂಲ್ನಲ್ಲಿ ಅಂದ್ರೆ ಪ್ರೌಢಶಾಲಾ ಹಂತದಲ್ಲಿರುವಾಗಲೇ ಕೆಲವು ಕತೆಗಳನ್ನ ಬರೆದಿದ್ರು. ಆ ಕತೆಗಳ ಸಂಗ್ರಹವೇ ಉದಯೋನ್ಮುಖ ಭೈರಪ್ಪನವರ ಗತಜನ್ಮ ಮತ್ತೆರಡು ಕತೆಗಳು ಎಂಬ ಪುಸ್ತಕ. ಅದಾದ ನಂತರ ಅವರು PU ಹಂತದಲ್ಲಿದ್ದಾಗ ಬೆಳಕು ಮೂಡಿತು ಎಂಬ ಒಂದು ಪುಸ್ತಕ ಬರೆದಿದ್ರು. ಈ ಎರಡು ಪುಸ್ತಕಗಳು ಅವರ ಆರಂಭಿಕ ಪುಸ್ತಕಗಳಾಗಿದ್ದು ಇವು ಸರಳ ಭಾಷೆಯಲ್ಲಿವೆ ಮತ್ತು ತುಂಬಾ ಅರ್ಥಪೂರ್ಣವಾಗಿವೆ. 1958ರಲ್ಲಿ ಭೈರಪ್ಪನವರು ಅಧಿಕೃತವಾಗಿ ಬರೆದಿರ್ತಕ್ಕಂಥ ಮೊಟ್ಟ ಮೊದಲ ಕಾದಂಬರಿ ಅಂದರೆ ಭೀಮಕಾಯ ಎನ್ನುವ ಕಾದಂಬರಿ. ಭೀಮಕಾಯ ಎನ್ನುವ ಕಾದಂಬರಿ ಒಳಗೊಂಡಿರ್ತಕ್ಕಂಥ ವಿಷಯ ವಸ್ತು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಏನಿದೆ ಆ ಭೀಮಕಾಯ ಕಾದಂಬರಿಯಲ್ಲಿಂದರೆ, ಕುಸ್ತಿಪಟುಗಳ ಜೀವನ ವಿಧಾನ, ಅವರು ಗೆದ್ದಾಗ ಅವರಿಗೆ ಸಿಗ್ತಕ್ಕಂಥ ಪುರಸ್ಕಾರ ಅಥವಾ ಬಿದ್ದು ಅವರು ನೋವಿಗೆ ಒಳಗಾದಾಗ ಅವರಿಗೆ ಸಿಗ್ತಕ್ಕಂಥ ತಿರಸ್ಕಾರಗಳ ತಿಕ್ಕಾಟವನ್ನ ಭೈರಪ್ಪನವರು ಈ ಭೀಮಕಾಯ ಅನ್ನುವಂತ ಕಾದಂಬರಿಯಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಇದೊಂದು ಅದ್ಭುತವಾದ ಕಾದಂಬರಿಯಾಗಿದೆ. 1961ರಲ್ಲಿ ಭೈರಪ್ಪನವರು ಇನ್ನೊಂದು ಕಾದಂಬರಿಯನ್ನು ಬರೀತಾರೆ. ಅದು ಧರ್ಮಶ್ರೀ ಅನ್ನುವಂಥ ಕಾದಂಬರಿ. ಈ ಕಾದಂಬರಿಯ ವಿಷಯ ವಸ್ತು ಏನೆಂದರೆ, ಹಿಂದೂಸ್ತಾನಕ್ಕೆ ಅಲೆ ಅಲೆಯಾಗಿ ಬೇರೆ ಬೇರೆ ದೇಶಗಳಿಂದ ಬಂದಿರತಕ್ಕಂಥ ಬೇರೆ ದೇಶದ ಜನರು ಇಲ್ಲೇ ನೆಲೆ ಊರಿ ಇಲ್ಲಿ ಇದೇ ದೇಶದವರಾಗಿ ಈ ದೇಶದ ಜನರ ಮೇಲೆ ಸಾಂಸ್ಕೃತಿಕವಾಗಿ ಮಾಡಿರ್ತಕ್ಕಂಥ ಪ್ರಭಾವ ಮತ್ತು ಘರ್ಷಣೆಗಳ ಸಂಘರ್ಷವನ್ನ ಭೈರಪ್ಪನವರು ಅತ್ಯದ್ಭುತವಾಗಿ ವಿಶ್ಲೇಷಣೆ ಮಾಡಿರುವುದು ಈ ಧರ್ಮಶ್ರೀ ಎನ್ನುವ 1961ರ ಕಾದಂಬರಿಯಲ್ಲಿ. 1962ರಲ್ಲಿ ಎಸ್ ಎಲ್ ಭೈರಪ್ಪನವರು ಇನ್ನೊಂದು ವಿಶೇಷವಾದಂತಹ ಕಾದಂಬರಿಯನ್ನು ಬರೆದ್ರು. ಅದೇನೆಂದ್ರೆ ದೂರ ಸರಿದರು ಅನ್ನುವಂಥ ಕಾದಂಬರಿ. ಗಂಡು ಹೆಣ್ಣಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ಕಾದಂಬರಿ ಇತಿಹಾಸದಲ್ಲಿ ಸಾಕಷ್ಟು ಕಾದಂಬರಿಗಳು ರಚನೆಯಾಗಿವೆ. ಆದರೆ ಈ ದೂರ ಸರಿದರು ಅನ್ನುವಂಥ ಕಾದಂಬರಿ ಅತ್ಯಂತ ಉತ್ಕೃಷ್ಟವಾದ ವಿಷಯವಾಗಿರ್ತಕ್ಕಂಥ ಗಂಡು ಹೆಣ್ಣಿನ ಸಂಬಂಧದ ಬೇರ್ಪಡಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾದಂಬರಿ. ಇದನ್ನ ನಮ್ಮ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಭೈರಪ್ಪನವರು ಕಟ್ಟಿಕೊಟ್ಟಿದ್ದಾರೆ. 1965ರಲ್ಲಿ ಭೈರಪ್ಪನವರು, ಎಸ್ ಎಲ್ ಭೈರಪ್ಪನವರು ವಂಶವೃಕ್ಷ ಅನ್ನುವಂಥ ಕಾದಂಬರಿಯನ್ನು ಬರೆದರು. ಈ ಕಾದಂಬರಿ ಚಲನಚಿತ್ರ ಕೂಡ ಆಗಿದೆ. ಈ ಕಾದಂಬರಿ ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತದ ಭಾಷೆಗಳಾಗಿರ್ತಕ್ಕಂಥ ತಮಿಳು, ತೆಲುಗು, ಮರಾಠಿ ಮತ್ತು ಗುಜರಾತಿ ಈ ಎಲ್ಲ ಭಾಷೆಗಳಲ್ಲಿ ಭಾಷಾಂತರಗೊಂಡು ಇಂಗ್ಲಿಷಿಗೂ ಕೂಡ ಭಾಷಾಂತರಗೊಂಡಿರ್ತಕ್ಕಂಥ ಕಾದಂಬರಿ. ಈ ಕಾದಂಬರಿಯಲ್ಲಿ ಮಾನವ ತನ್ನ ಬದುಕಿನ ಬೇರುಗಳನ್ನ ಶೋಧಿಸುವುದು ಮತ್ತು ಬದುಕಿನ ವಿವಿಧ ನೆಲೆಗಳಲ್ಲಿ ಸಂಬಂಧಗಳ ಅಂತರ್ ಸಂಬಂಧವನ್ನ ಅರಿಯುವುದನ್ನ ತಿಳಿಸಿಕೊಡುವುದೇ ಭೈರಪ್ಪನವರ ವಿಶೇಷ ವಸ್ತುವಾಗಿತ್ತು. ಅದು ವಂಶವೃಕ್ಷ ಕಾದಂಬರಿಯಲ್ಲಿ ಧ್ವನಿತವಾಗಿದೆ. 1965ರಲ್ಲಿ ಭೈರಪ್ಪನವರ ಇನ್ನೊಂದು ಕಾದಂಬರಿ ಬಂತು, ಅದೇ ಮತದಾನ.
ಈ ಮತದಾನ ಎನ್ನುವ ಕಾದಂಬರಿಯ ವಿಷಯವೇ ತುಂಬಾ ವಿಶೇಷವಾದದ್ದು. ಇಲ್ಲಿ MBBS ಅಧ್ಯಯನ ಮಾಡಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಗಾಂಧೀಜಿಯವರ ಸೇವಾ ಮನೋಭಾವವನ್ನ ಮೆಚ್ಚಿ ಗಾಂಧೀಜಿಯವರ ಹಾಗೆ ಹಳ್ಳಿಯಲ್ಲಿ ಸೇವೆ ಮಾಡುತ್ತಿರ್ತಾನೆ. ಆತನ ಸೇವಾ ಮನೋಭಾವವನ್ನ ಕಂಡು ಅಲ್ಲಿರ್ತಕ್ಕಂತಹ ರಾಜಕೀಯ ಪ್ರೇರಿತ ವ್ಯಕ್ತಿಗಳು ಅವನಿಗೆ ಇನ್ನಷ್ಟು ಸೇವೆ ಮಾಡುವ ಅವಕಾಶವನ್ನ ಒದಗಿಸಿಕೊಟ್ಟು ಆತ ಚುನಾವಣೆಯಲ್ಲಿ ನಿಲ್ಲುವಂತೆ ಮಾಡುತ್ತಾರೆ. ಆತ ಚುನಾವಣೆಯಲ್ಲಿ ನಿಲ್ಲುವ ಭರದಲ್ಲಿ ಒಬ್ಬ ರೋಗಿಯನ್ನ ಪರೀಕ್ಷೆ ಮಾಡುವುದನ್ನ ಮರೆತು ಆ ರೋಗಿ ಸಾವಿಗೆ ಈಡಾಗುತ್ತಾನೆ. ಅದಷ್ಟೇ ಅಲ್ಲದೆ ಮಂತ್ರಿಯನ್ನಾಗಿ ಮಾಡುವುದಕ್ಕಾಗಿ ಒಬ್ಬ ಕಿರು ಕಾಂಟ್ರಾಕ್ಟರ್ ತನ್ನ ಮಿತಿ ಮೀರಿ ಸಾಲವನ್ನ ಮಾಡಿ ಆತನು ಕೂಡ ಕೆರೆಯಲ್ಲಿ ಕಲ್ಲು ಕಟ್ಟಿಕೊಂಡು ಮುಳುಗಿ ಸಾಯುವಂತಹ ಒಂದು ರೋಚಕವಾಗಿರ್ತಕ್ಕಂತಹ ಭಾರತೀಯ ಚುನಾವಣಾ ವ್ಯವಸ್ಥೆಯಲ್ಲಿ ಇರ್ತಕ್ಕಂತಹ ಕೆಲವು ಲೋಪ ದೋಷಗಳನ್ನ ಭೈರಪ್ಪನವರು 1965ರಲ್ಲಿ ಎಲ್ಲರ ಮುಂದೆ ತೆರೆದಿಟ್ಟಿರ್ತಕ್ಕಂತಹ ಕಾದಂಬರಿಯೇ ಮತದಾನ. ಗಳಲ್ಲಿ ಭೈರಪ್ಪನವರು ಇನ್ನೊಂದು ಹೆಣ್ಣಿನ ಜೀವನಕ್ಕೆ ಸಂಬಂಧಪಟ್ಟಂತೆ ಒಂದು ವಿಶೇಷ ಕಾದಂಬರಿಯನ್ನು ಬರೀತಾರೆ, ಅದುವೇ ಜಲಪಾತ. ಈ ಜಲಪಾತ ಕಾದಂಬರಿಯ ವಿಷಯ ವಸ್ತು ಏನೆಂದರೆ ಹೆಣ್ಣು, ಈ ಭೂಮಿಯಲ್ಲಿರ್ತಕ್ಕಂಥ ಮಣ್ಣು, ಮರ, ಪ್ರಕೃತಿ, ಇವೆಲ್ಲವೂ ಪ್ರಕೃತಿ ಮತ್ತು ಹೆಣ್ಣಿನ ಜೀವನಕ್ಕೆ ಒಂದು ಸಂಯೋಗವಾಗುವಂತೆ ಹೆಣ್ಣು ಗರ್ಭಪೂರ್ವದಲ್ಲಿ ಅನುಭವಿಸುವಂತ ನೋವುಗಳು, ನಂತರದ ವಿಚಾರಗಳು, ಇವೆಲ್ಲವನ್ನ ಒಳಗೊಂಡಂತ ಒಂದು ವಿಶಿಷ್ಟ ಕಾದಂಬರಿಯೇ ಜಲಪಾತ. ಅಂದ್ರೆ ಹೆಣ್ಣಿನ ಜೀವನದ ವಿವಿಧ ನೋವಿನ ಘಟನೆಗಳನ್ನ ಜಲಪಾತದ ರೀತಿಯಲ್ಲಿ ಭೈರಪ್ಪನವರು ವರ್ಣಿಸ್ತಾರೆ. 1968ರಲ್ಲಿ ಎಸ್ ಎಲ್ ಭೈರಪ್ಪನವರು ಇನ್ನೊಂದು ಕಾದಂಬರಿಯನ್ನ ಬರೀತಾರೆ. ಅದೇನೆಂದರೆ ತಬ್ಬಲಿಯು ನೀನಾದೆ ಮಗನೇ. ಈ ಕಾದಂಬರಿಯ ಕಥಾವಸ್ತು ಅಥವಾ ವಿಚಾರ ಏನಂದ್ರೆ, ಇಲ್ಲಿ ಕಾಳಿಂಗಜ್ಜ ಎನ್ನುವಂತ ಒಬ್ಬ ವಯಸ್ಸಾದ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ನಮ್ಮ ಗೋವನ್ನು ಎಲ್ಲ ದೇವತೆಗಳ ದೇವತೆ, ಅದನ್ನ ಪೂಜಿಸುವುದು ಒಂದು ಪುಣ್ಯದ ಕೆಲಸ ಎನ್ನುವ ಆಲೋಚನೆ ಇರತಕ್ಕಂತ ಕಾಳಿಂಗಜ್ಜ ಮತ್ತು ಆತನ ಮೊಮ್ಮಗ, ಅಮೆರಿಕದಿಂದ ಬಂದಿರತಕ್ಕಂತ ಅತ್ಯಂತ ಆಧುನಿಕತೆಯನ್ನು ಹೊಂದಿರತಕ್ಕಂತ ಮೊಮ್ಮಗ, ಗೋವು ಕೇವಲ ಮಾಂಸ ಮತ್ತು ಹಾಲು ಕೊಡುವುದಕ್ಕೆ ಮಾತ್ರ ಎನ್ನುವಂತ ಮನೋಭಾವದ ವ್ಯಕ್ತಿ. ಈ ಕಾಳಿಂಗಜ್ಜ, ಈ ಹಿರಿಯ ಮತ್ತು ಈ ಅದೇ ಮನೆಯ ಒಬ್ಬ ಕಿರಿಯ, ಇವರಿಬ್ಬರ ದೃಷ್ಟಿಕೋನಗಳ ವೈರುಧ್ಯ, ಸಂಘರ್ಷ ಮತ್ತು ಮೌಲ್ಯ ಸಂವರ್ಧನೆಯನ್ನ ಈ ಒಂದು ಕಾದಂಬರಿಯಲ್ಲಿ ತುಂಬಾ ವಿಶೇಷವಾಗಿ ಭೈರಪ್ಪನವರು ಇಲ್ಲಿ ಚಿತ್ರಿಸಿದ್ದಾರೆ. ಈ ಕಾದಂಬರಿಯು ಕೆಲವರು ವಿರೋಧಿಸಿದವರು ಇದ್ದಾರೆ ಮತ್ತು ಸ್ವಾಗತಿಸಿದವರು ಕೂಡ ಇದ್ದಾರೆ. ಇದೊಂದು ತಬ್ಬಲಿ ನೀನಾದೆ ಮಗನೇ ಎನ್ನುವುದು ಒಂದು ಅದ್ಭುತವಾದಂತಹ ಕಾದಂಬರಿ. 1968ರಲ್ಲಿ ಪ್ರಕಟವಾದ ಭೈರಪ್ಪನವರ ಇನ್ನೊಂದು ಕಾದಂಬರಿ ಎಂದರೆ ನಾಯಿ ನೆರಳು ಎನ್ನುವಂತ ಕಾದಂಬರಿ. ಈ ನಾಯಿ ನೆರಳು ಅನ್ನುವಂತ ಕಾದಂಬರಿ ಅತ್ಯಂತ ತಾತ್ವಿಕ ನೆಲೆಗಟ್ಟಿನಲ್ಲಿ ರಚನೆಯಾಗಿರ್ತಕ್ಕಂಥ ಕಾದಂಬರಿಯಾಗಿದೆ. ಈ ಕಾದಂಬರಿಯಲ್ಲಿ ಪ್ರಮುಖವಾಗಿ ದೃಶ್ಯ ಜಗತ್ತಿನ ಒಂದು ವಾಸ್ತವ ಭಾಗವಾಗಿಯೂ ಕೂಡ ಇನ್ನೊಂದು ಮಟ್ಟದಲ್ಲಿ ಬೇರೊಂದು ಜಗತ್ತನ್ನೇ ದರ್ಶಿಸುವಂತೆ ಮಾಡುವಂತಹ ವಿಶೇಷವಾದಂತಹ ಒಂದು ಕಾದಂಬರಿಯೇ ನಾಯಿ ನೆರಳು ಅನ್ನುವಂತ ಕಾದಂಬರಿ. ಈ ಕಾದಂಬರಿ ಪೌರಾಣಿಕ ಪಾತ್ರಗಳಿಗೆ ಅಥವಾ ಐತಿಹಾಸಿಕ ವಿಚಾರಗಳನ್ನ ಪ್ರಸ್ತುತ ರೀತಿಯಲ್ಲಿ ವ್ಯಕ್ತಪಡಿಸಬಲ್ಲಂತ ಶ್ರೇಷ್ಠ ಲೇಖಕರನ್ನಾಗಿ ಭೈರಪ್ಪನವರನ್ನ 1970ರಲ್ಲಿ ಭೈರಪ್ಪನವರು ಬರೆದಿರ್ತಕ್ಕಂಥ ಇನ್ನೊಂದು ಕಾದಂಬರಿಯೇ ಗೃಹಭಂಗ ಎನ್ನುವ ಕಾದಂಬರಿ. ಈ ಕಾದಂಬರಿ ಕೂಡ ಅತ್ಯಂತ ಹೆಚ್ಚು ಜನಮನ್ನಣೆಯನ್ನ ಎಸ್ ಎಲ್ ಭೈರಪ್ಪನವರಿಗೆ ತಂದುಕೊಡ್ತು. ಈ ಕಾದಂಬರಿಯಲ್ಲಿ ಪ್ರಮುಖ ವಸ್ತು ಎಂದ್ರೆ ಯಾವುದೇ ಬೌದ್ಧಿಕ ಜಿಜ್ಞಾಸೆಯ ಅಥವಾ ತಾತ್ವಿಕ ವೈಚಾರಿಕ ವಿಶ್ಲೇಷಣೆಗಳ ಹಂಗಿಲ್ಲದೆ ಬದುಕನ್ನ ಕೇವಲ ಬದುಕಾಗಿ ನಾವು ನೋಡಬೇಕು, ಬದುಕನ್ನ ನಾವು ಚೆನ್ನಾಗಿ ಬದುಕಬೇಕು ಅನ್ನೋದು ಈ ಕಾದಂಬರಿಯ ಮೂಲ ಸ್ತರವಾಗಿತ್ತು. 1971ರಲ್ಲಿ ಭೈರಪ್ಪನವರು ಬರೆದಿರ್ತಕ್ಕಂಥ ಇನ್ನೊಂದು ಕಾದಂಬರಿಯೇ ನಿರಾಕರಣ ಅನ್ನುವಂಥ ಕಾದಂಬರಿ. ಈ ಕಾದಂಬರಿಯ ಕಥಾವಸ್ತು ಏನೆಂದರೆ, ಪ್ರಮುಖವಾಗಿ 5 ಮಕ್ಕಳನ್ನ ಹೊಂದಿರತಕ್ಕಂಥ ತಂದೆ, ಹೆಣ್ಣು ದಿಕ್ಕಿಲ್ಲದ ಆ ಮನೆಯ ತಂದೆ ಏನ್ ಮಾಡ್ತಾನೆ, 5 ಮಕ್ಕಳನ್ನ ದತ್ತು ಕೊಡುವುದಾಗಿ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯಲ್ಲಿ ಪ್ರಕಟಣೆಯನ್ನ ಹೊರಡಿಸ್ತಾನೆ. ಇದೊಂದು ವೈಶಿಷ್ಟ್ಯಗಳಿಂದ ಕೂಡಿರ್ತಕ್ಕಂಥ ಕಾದಂಬರಿ. ಈ ಕಾದಂಬರಿಯನ್ನ ಓದಿದರೆ ಅದೊಂದು ರೋಮಾಂಚನ ಅನುಭವ ಬರುವಂತಹ ಕಾದಂಬರಿ. ಈ ಕಾದಂಬರಿ ಹಲವು ಭಾಷೆಗಳಲ್ಲಿ ಭಾಷಾಂತರವಾಗಿರ್ತಕ್ಕಂಥ ವಿಶೇಷ ಕಾದಂಬರಿಯಾಗಿದೆ. 1972ರಲ್ಲಿ ಭೈರಪ್ಪನವರು ಇನ್ನೊಂದು ಕಾದಂಬರಿಯನ್ನು ಬರೀತಾರೆ. ಅದುವೇ ಗ್ರಹಣ ಅನ್ನುವಂಥ ಕಾದಂಬರಿ. ಗ್ರಹಣವೆಂದರೆ ಸತ್ಯವನ್ನ ಅಸತ್ಯ ಆಕ್ರಮಿಸುವ ಕ್ರಿಯೆ ಅಂತ ಅವರು ಕರೀತಾರೆ. ಇಲ್ಲಿ ಪ್ರಮುಖವಾಗಿ ಸಮಾಜದ ಉದ್ಧಾರಕ್ಕಾಗಿ ಬೇಕಾಗಿರುವುದು ಒಬ್ಬ ವ್ಯಕ್ತಿಯ ವರ್ಚಸ್ಸೋ ಅಥವಾ ಸಂಘಟನೆಯ ಉದ್ದೇಶವೋ ಅನ್ನುವುದರ ಕುರಿತಾಗಿ ಅವರು ಇಲ್ಲಿ ವಿಚಾರವನ್ನ ಮಾಡ್ತಾ ಹೋಗ್ತಾರೆ. 1973ರಲ್ಲಿ ಭೈರಪ್ಪನವರು ಇನ್ನೊಂದು ಕಾದಂಬರಿಯನ್ನು ಬರೀತಾರೆ. ಆ ಕಾದಂಬರಿ ಏನಂದ್ರೆ ದಾಟು ಅನ್ನುವಂಥ ಕಾದಂಬರಿ. ಈ ದಾಟು ಅನ್ನುವ ಕಾದಂಬರಿ ಭಾರತೀಯ ಕಾದಂಬರಿಯ ಇತಿಹಾಸದಲ್ಲೇ ಬಂದಿರತಕ್ಕಂಥ ದಲಿತರ ಕುರಿತಾಗಿ ಅಥವಾ ಜಾತಿ ವ್ಯವಸ್ಥೆಯ ಕುರಿತಾಗಿ ಬರೆದಿರ್ತಕ್ಕಂಥ ಹಲವು ಕಾದಂಬರಿಗಳಲ್ಲಿ ಅಗ್ರಸ್ಥಾನದಲ್ಲಿ ಇರ್ತಕ್ಕಂಥ ಕಾದಂಬರಿ. ವಿಶೇಷವಾಗಿ ಇಲ್ಲಿ ಈ ಕಾದಂಬರಿ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಮನ್ನಣೆಯನ್ನ ಪಡೆಯಿತು. ಈ ಕಾದಂಬರಿ ಕೂಡ ಹಲವಾರು ಭಾಷೆಗಳಿಗೆ ಭಾಷಾಂತರವಾಗಿ ವಿಶೇಷವಾದ ಸ್ಥಾನಮಾನವನ್ನ ಭೈರಪ್ಪನವರಿಗೆ ತಂದುಕೊಟ್ಟಿತು. 1976ರಲ್ಲಿ ಭೈರಪ್ಪನವರು ಅನ್ವೇಷಣ ಅನ್ನುವಂಥ ಕಾದಂಬರಿಯನ್ನು ಬರೀತಾರೆ. ಈ ಕಾದಂಬರಿಯಲ್ಲಿ ಪ್ರಮುಖವಾಗಿ ಒಬ್ಬ ವ್ಯಕ್ತಿ ಸಾಮಾಜಿಕ ಜೀವನದಲ್ಲಿ ಹೊಂದುವಂತಹ ವಿವಿಧ ಹಂತಗಳ ಬಗ್ಗೆ ಅವರು ವಿಶ್ಲೇಷಣೆ ಮಾಡ್ತಾರೆ. ಈ ಕಾದಂಬರಿಯಲ್ಲಿ ಅವರು ಬಳಸಿರ್ತಕ್ಕಂತಹ ಪದಪುಂಜಗಳಲ್ಲಿ ಜೀವಂತ ಪಾತ್ರ ನಿರ್ಣಯ, ತಂತ್ರಕೌಶಲ್ಯ ಮತ್ತು ಕಾದಂಬರಿಯ ತಿರುವುಗಳು ಅತ್ಯಂತ ರೋಚಕವಾಗಿದ್ದು ಈ ಕಾದಂಬರಿಯನ್ನ ವಿನೂತನ ಕಾದಂಬರಿಯಾಗಿ ನಿಲ್ಲಿಸ್ತವೆ. 1979ರಲ್ಲಿ ಭೈರಪ್ಪನವರು ಪರ್ವ ಅನ್ನುವಂಥ ಕಾದಂಬರಿಯನ್ನು ಬರೀತಾರೆ. ಈ ಕಾದಂಬರಿ ಪ್ರಮುಖವಾಗಿ ವ್ಯಾಸ ಮಹರ್ಷಿಗಳ ರಚನೆ ಮಾಡಿರ್ತಕ್ಕಂಥ ಮಹಾಭಾರತವನ್ನ ಹೋಲುವಂತ ಕಾದಂಬರಿ. ಅದು ಆಧುನಿಕ ಜಗತ್ತಿಗೆ ಅರ್ಥವಾಗುವಂತೆ ರಚನೆ ಮಾಡಿರ್ತಕ್ಕಂಥ ಒಂದು ವಿಶೇಷವಾದಂತಹ ಕಾದಂಬರಿಯಾಗಿದೆ. ಈ ಕಾದಂಬರಿ ಪ್ರಮುಖವಾಗಿ ಮಹಾಭಾರತದ ಮರುಸೃಷ್ಟಿಯೇ ಅಂತ ಅನಿಸ್ಕೊಂಡಿದೆ. ಆಧುನಿಕ ವಿಚಾರಗಳನ್ನ ಆ ಪೌರಾಣಿಕ ಕಾದಂಬರಿಯಲ್ಲಿ ಹುಡುಕಿಕೊಡೋದು ಭೈರಪ್ಪನವರ ವಿಶಿಷ್ಟ ಶಕ್ತಿ.
1983ರಲ್ಲಿ ಭೈರಪ್ಪನವರು ರಚಿಸಿರ್ತಕ್ಕಂಥ ಇನ್ನೊಂದು ಕಾದಂಬರಿಯೇ ನೆಲೆ ಅನ್ನುವಂಥ ಕಾದಂಬರಿ. ಈ ನೆಲೆ ಅನ್ನುವ ಕಾದಂಬರಿಯಲ್ಲಿ ಭೈರಪ್ಪನವರು ಒಬ್ಬ ವ್ಯಕ್ತಿಯ ಪರಿಪಕ್ವವಾದ ಜೀವನ ಯಾವಾಗ ಆರಂಭವಾಗುತ್ತದೆ ಅಥವಾ ಜೀವನದ ಮಧ್ಯದಲ್ಲಿ ಸಾವಿನ ಆಲೋಚನೆ ಮಾಡಿದಾಗ ನಿಜವಾದ ಜೀವನದ ಮಾಪನ ಆರಂಭವಾಗುತ್ತದೆ ಎನ್ನುವುದರ ಕುರಿತಾಗಿ ಇಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ, ಬರೀತಾರೆ. 1986ರಲ್ಲಿ ಎಸ್ ಎಲ್ ಭೈರಪ್ಪನವರು ಸಾಕ್ಷಿ ಅನ್ನುವಂತ ಒಂದು ಕಾದಂಬರಿಯನ್ನು ಬರೀತಾರೆ. ಇದು ನೈತಿಕ ನೆಲೆಗಟ್ಟಿನ ಮೇಲೆ ಬರೆದಿರ್ತಕ್ಕಂಥ ಕಾದಂಬರಿ. ಈ ಕಾದಂಬರಿಯಲ್ಲಿ ಕೆಲವು ಮೂಲಭೂತ ಪ್ರಶ್ನೆಗಳಿವೆ. ನಿಜವು ನೀತಿಯ ನೆಲೆಯೋ ಅಥವಾ ನೀತಿಯು ನಿಜದ ನೆಲೆಯೋ ಅನ್ನುವಂತ ಮೂಲಭೂತ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕುವಂತ ಪ್ರಯತ್ನವನ್ನ ಇಲ್ಲಿ ಈ ಕಾದಂಬರಿಯಲ್ಲಿ ಭೈರಪ್ಪನವರು ಮಾಡಿದ್ದಾರೆ. 1990ರಲ್ಲಿ ಭೈರಪ್ಪನವರು ರಚಿಸಿರ್ತಕ್ಕಂಥ ಇನ್ನೊಂದು ಕಾದಂಬರಿ ಅಂದರೆ ಅದು ಅಂಚು ಅನ್ನುವಂಥ ಕಾದಂಬರಿ. ಈ ಕಾದಂಬರಿಯಲ್ಲಿ ಪ್ರಮುಖವಾದ ವಿಷಯ ವಸ್ತು ಏನಾಗಿತ್ತು ಅಂದರೆ, ಯಾವ ಮನಸ್ಸು ಅನ್ಯಾಯಗಳನ್ನ ತಡೆದುಕೊಂಡು ಬದುಕುವ ಸಾಮರ್ಥ್ಯವನ್ನು ಹೊಂದಿಲ್ಲವೋ ಅದು ಒಂದು ದಿನ ಅನ್ಯಾಯಗಳ ವಿರುದ್ಧ ರೊಚ್ಚಿಗೆದ್ದು ತನ್ನನ್ನು ತಾನೇ ಕೊನೆಗೊಳಿಸಿಕೊಳ್ಳುವ ಅಥವಾ ಅದಕ್ಕೆ ಕಾರಣರಾಗಿರುವ ಅಥವಾ ಅವನ ಜೊತೆಗಿರುವ ವ್ಯಕ್ತಿಗಳನ್ನು ಕೂಡ ಕೊನೆಗಾಣಿಸುವಂತಹ ವಿಶೇಷವಾದ ವಸ್ತುವನ್ನ ಈ ಕಾದಂಬರಿ ಒಳಗೊಂಡಿದೆ. 1993ರಲ್ಲಿ ಭೈರಪ್ಪನವರು ತಂತು ಅನ್ನೋ ಕಾದಂಬರಿಯನ್ನು ಬರೀತಾರೆ. ತಂತು ಅನ್ನೋ ಕಾದಂಬರಿಯಲ್ಲಿ ಪ್ರಮುಖವಾಗಿ ಬಸವನಪುರದ ಚನ್ನಕೇಶವ ದೇವಾಲಯ ಹತ್ತಿರದಲ್ಲಿರ್ತಕ್ಕಂತಹ ಸರಸ್ವತಿ ಮೂರ್ತಿಯನ್ನ ಕಳುವು ಮಾಡಿಕೊಂಡು ಹೋಗಿದ್ದಾರೆ ಅನ್ನುವಂತ ಒಂದು ಸುದ್ದಿಯಿಂದ ಪ್ರಾರಂಭವಾದ ಮತ್ತು ಪತ್ರಕರ್ತ ಅದನ್ನು ಹತ್ತಿಕ್ಕಲು ಶುರು ಮಾಡಿರ್ತಕ್ಕಂಥ ಕಾದಂಬರಿ ಸ್ವತಂತ್ರೋತ್ತರ ಭಾರತದ ಜೀವನ ವಿಧಾನ ವ್ಯವಸ್ಥೆಯನ್ನ ವಿವರಣೆ ಮಾಡುತ್ತಾ ಕೊನೆಗೊಳ್ಳುವಂತ ಪ್ರಮುಖವಾದಂತಹ ಕಾದಂಬರಿಯೇ ತಂತು. 1998ರಲ್ಲಿ ಭೈರಪ್ಪನವರು ರಚನೆ ಮಾಡಿರ್ತಕ್ಕಂಥ ಕಾದಂಬರಿಯೇ ಸಾರ್ಥ ಅನ್ನುವಂಥ ಕಾದಂಬರಿ. ಈ ಕಾದಂಬರಿಯ ಪ್ರಮುಖ ಕಥಾವಸ್ತು ಏನೆಂದರೆ, 8ನೇ ಶತಮಾನದಲ್ಲಿ ನಡೆದು ಹೋಗಿದೆ ಎಂದು ಕಲ್ಪಿಸಿಕೊಳ್ಳಬೇಕಾಗಿರ್ತಕ್ಕಂಥ ಒಂದು ವಿಚಾರ. ಆ ಕಾಲದಲ್ಲಿ ಆನೆ, ಕತ್ತೆ, ಕುದುರೆ, ಹೆಸರುಗತ್ತೆ ಇವುಗಳ ಮೇಲೆ ವಾಣಿಜ್ಯ ವಸ್ತುಗಳನ್ನ ಹೇರಿಕೊಂಡು ಜನ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗುತ್ತಿದ್ದರು. ಅದನ್ನೇ ನಾವು ಸಾರ್ಥ ಅಂತ ಕರಿತೀವಿ. ಅದಕ್ಕೆ ಸಂಬಂಧಪಟ್ಟಂತ ಸಂಪೂರ್ಣ ವಿಶ್ಲೇಷಣೆ ಈ ಕಾದಂಬರಿಯಲ್ಲಿ ಇದೆ. 2002ರಲ್ಲಿ ಭೈರಪ್ಪನವರು ಒಂದು ಸಂಗೀತಕ್ಕೆ ಸಂಬಂಧಪಟ್ಟಂತ ವಿಶೇಷವಾದ ಕಾದಂಬರಿಯನ್ನು ಬರೆದರು. ಅದುವೇ ಮಂದ್ರ ಅನ್ನುವಂಥ ಕಾದಂಬರಿ. ಈ ಕಾದಂಬರಿಯಲ್ಲಿ ಪ್ರಮುಖವಾಗಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಕಲೆಯನ್ನ ಆಸ್ವಾದಿಸುವಾಗ, ನಾವು ಕಲೆಗೆ ಪ್ರವೇಶ ಮಾಡಿದಾಗ ಸ್ವರ್ಗದಂತಿರುತ್ತದೆ, ಆದರೆ ಅದೇ ಕಲಾಕಾರನ ಒಳಗೆ ನಾವು ಪ್ರವೇಶ ಮಾಡಿದಾಗ ಹಾಗಿರುವುದಿಲ್ಲ. ಯಾಕೆ ಈ ಕಾಂಟ್ರಾಡಿಕ್ಷನ್ ಅನ್ನುವಂತ ಒಂದು ಪ್ರಶ್ನೆಯನ್ನು ಎತ್ತಾರೆ. ಈ ಮಂದ್ರ ಅನ್ನುವಂತ ಕಾದಂಬರಿಯನ್ನ ಬರೀಬೇಕಾದ್ರೆ ಸ್ವತಃ ಭೈರಪ್ಪನವರು ಸಂಗೀತವನ್ನ ಕಲಿತು ರಾಗಗಳನ್ನ ಅರಿತುಕೊಂಡು ಈ ಒಂದು ಕಾದಂಬರಿಯನ್ನ ರಚನೆ ಮಾಡಿದ್ದಾರೆ.
2007ರಲ್ಲಿ ಭೈರಪ್ಪನವರು ರಚನೆ ಮಾಡಿರ್ತಕ್ಕಂಥ ಇನ್ನೊಂದು ಕಾದಂಬರಿಯೇ ಆವರಣ ಅನ್ನುವಂಥ ಕಾದಂಬರಿ. ಈ ಕಾದಂಬರಿ ಕೂಡ ಐತಿಹಾಸಿಕ ವಸ್ತುವನ್ನ ಒಳಗೊಂಡಂತ ಕಾದಂಬರಿ. ಈ ಕಾದಂಬರಿಯಲ್ಲಿ ಇತಿಹಾಸ ಮತ್ತು ಇತಿಹಾಸಕಾರ ಇಬ್ಬರು ಆವರಣವನ್ನ ಒಳಗೊಳ್ಳುತ್ತಾರೆ ಅನ್ನುವುದನ್ನ ವಿಶೇಷವಾಗಿ ವಿಶ್ಲೇಷಣೆ ಮಾಡ್ತಾ ಹೋಗ್ತಕ್ಕಂಥ ಒಂದು ಕಾದಂಬರಿಯೇ ಆವರಣ 2007ರಲ್ಲಿ ಬರುತ್ತೆ. 2010ರಲ್ಲಿ ಭೈರಪ್ಪನವರು ರಚನೆ ಮಾಡಿರ್ತಕ್ಕಂಥ ಪ್ರಮುಖ ಕಾದಂಬರಿಯೇ ಕವಲು ಅನ್ನುವಂಥ ಕಾದಂಬರಿ. ಈ ಕಾದಂಬರಿಯಲ್ಲಿ ಪ್ರಮುಖವಾಗಿ ಭಾರತೀಯ ಸಮಾಜದ ಮೌಲ್ಯಗಳು ಕವಲುದಾರಿ ಹಿಡಿಯುತ್ತಿರುವುದು, ಅವುಗಳನ್ನ ತುಂಬಾ ವಿದ್ರಾವಕವಾಗಿ ಅತ್ಯದ್ಭುತವಾಗಿ ಶೋಧಿಸುತ್ತಾ ಭೈರಪ್ಪನವರು ಈ ಕಾದಂಬರಿಯನ್ನು ರಚನೆ ಮಾಡಿದ್ದಾರೆ. ಕವಲು 2010ರ ಕಾದಂಬರಿ. 2014ರಲ್ಲಿ ಭೈರಪ್ಪನವರು ರಚನೆ ಮಾಡಿರ್ತಕ್ಕಂಥ ಒಂದು ವಿಶಿಷ್ಟ ಮತ್ತು ವಿಶೇಷವಾದ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ಕಾದಂಬರಿಯೇ ಯಾನ ಅನ್ನುವಂಥ ಕಾದಂಬರಿ. ಒಂದು ಹೆಣ್ಣು ಮತ್ತು ಒಂದು ಗಂಡನ್ನು ಪ್ರಾಕ್ಸಿಮಾ ಸೆಂಟಾರಿ ಅಂತಕ್ಕಂಥ ನಕ್ಷತ್ರ ಪುಂಜಕ್ಕೆ ಕಳಿಸಿಕೊಡ್ತಕ್ಕಂಥ ಒಂದು ಯೋಜನೆ. ಈ ಯೋಜನೆಯಲ್ಲಿ ಅವರು ಹೇಗೆ ಹೋಗ್ತಾರೆ ಮತ್ತು ಸೌರಮಂಡಲದ ನಿಯಮಗಳು ಅವರಿಗೆ ಹೇಗೆ ಅನ್ವಯವಾಗ್ತವೆ, ಅವುಗಳನ್ನ ಹೇಗೆ ದಾಟ್ತಾರೆ ಅನ್ನುವ ರೋಚಕವಾದಂತಹ ಕಾದಂಬರಿಯೇ ಯಾನ. ಈ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ವಿಷಯವನ್ನ ಈ ರೀತಿ ವಿಸ್ತಾರ ಮಾಡಬಹುದು ಎನ್ನುವುದು ಕನ್ನಡ ಕಾದಂಬರಿಕಾರರು ಯಾರೂ ಮಾಡಿದ್ದಿಲ್ಲ. ಅದನ್ನ ಭೈರಪ್ಪನವರು ಮಾಡಿ ತೋರಿಸಿದರು. 2017ರಲ್ಲಿ ಭೈರಪ್ಪನವರು ರಚನೆ ಮಾಡಿರ್ತಕ್ಕಂಥ ಮತ್ತು ಕಟ್ಟ ಕಡೆಯ ಕಾದಂಬರಿ ಎಂದರೆ ಅದು ಉತ್ತರಕಾಂಡ ಅನ್ನುವಂಥ ಕಾದಂಬರಿ. ಉತ್ತರಕಾಂಡ ಕಾದಂಬರಿಯಲ್ಲಿ ಭೈರಪ್ಪನವರು ರಾಮ ಮತ್ತು ಸೀತೆಯರ ಜೀವನದ ಕಥೆಯನ್ನ ಆಯ್ದುಕೊಳ್ತಾರೆ. ಇಲ್ಲಿ ಪ್ರಮುಖವಾಗಿ ಅವರು ಹೇಳ್ತಾರೆ, ಬೇಡನೊಬ್ಬನು ಎರಡು ಹಕ್ಕಿಗಳಲ್ಲಿ ಒಂದು ಹಕ್ಕಿಯನ್ನ ಹೊಡೆದು ಉಳಿಸಿದಾಗ ಇನ್ನೊಂದು ಹಕ್ಕಿಯ ನೋವನ್ನ ವ್ಯಕ್ತಪಡಿಸುವುದಕ್ಕಾಗಿ ನಾನು ರಾಮ ಸೀತೆಯರ ಕಥೆಯನ್ನು ಬಳಸಿಕೊಂಡೆ ಅನ್ನುವುದು. ಸೀತೆಗೆ ನ್ಯಾಯ ಕೊಡಿಸುವ ವಿಚಾರವಾಗಿ ಅವರು ಬಹಳಷ್ಟು ಅದ್ಭುತವಾಗಿ ಈ ಕಾದಂಬರಿಯನ್ನು ಬರೆದಿದ್ದಾರೆ. ಈ ರೀತಿ ಹಲವಾರು ವಿಚಾರಗಳಲ್ಲಿ 25ಕ್ಕೂ ಅಧಿಕವಾದ ಕಾದಂಬರಿಗಳನ್ನ ವಿಶಿಷ್ಟ ವಿಚಾರಗಳನ್ನು ಒಳಗೊಂಡ ತತ್ವಶಾಸ್ತ್ರೀಯ ದೃಷ್ಟಿಕೋನದ ಸನ್ನಿವೇಶಗಳನ್ನು, ಪಾತ್ರ ಸಂಘರ್ಷಗಳನ್ನು, ವಿಶೇಷ ಕೌತುಕ ತಂತ್ರಗಳನ್ನ ಬಳಸಿ ಭೈರಪ್ಪನವರು ರಚನೆ ಮಾಡಿರುವ ಕಾರಣಕ್ಕಾಗಿಯೇ 25 ಕಾದಂಬರಿಗಳಲ್ಲಿ ಇಡೀ ಪ್ರಪಂಚವನ್ನ ಆವರಿಸಿ ಇಡೀ ದೇಶಕ್ಕೆ ಅತ್ಯಂತ ಶ್ರೇಷ್ಠ ಬರಹಗಾರರಾಗಿ ಭೈರಪ್ಪನವರು ನಿಲ್ತಾರೆ. ಆದರೆ ಭೈರಪ್ಪನವರು ಇವತ್ತು ನಮ್ಮನ್ನ ಅಗಲಿರಬಹುದು. ಅವರು ರಚನೆ ಮಾಡಿರ್ತಕ್ಕಂಥ ಅಕ್ಷರ ಲೋಕ, ಕಾದಂಬರಿ ಲೋಕ ಯಾವತ್ತು ನಮ್ಮನ್ನು ಆವರಿಸಿ ನಮ್ಮ ಸಾಕ್ಷಿ ಪ್ರಜ್ಞೆಗೆ ಅದು ಸಾಕ್ಷಿಯಾಗುತ್ತಾ ಇರುತ್ತದೆ. ಎಲ್ಲರಿಗೂ ಧನ್ಯವಾದಗಳು.